Kannada Katina Padagalu. ಈ ಹಿಂದಿನ ಬಹಳಷ್ಟು ವಿಡಿಯೋಗಳನ್ನು ನಾವು ಈ ಒತ್ತಕ್ಷರ ಪದಗಳ ಬಗ್ಗೆ ಮಾಡಿದ್ದೇವೆ, ಅಂದರೆ ಕಠಿಣ ಪದಗಳ ಬಗ್ಗೆ. ಇವತ್ತು ಮತ್ತಷ್ಟು ಪದಗಳನ್ನು ಬರೆಯೋಣ. ಅದಕ್ಕಿಂತ ಮೊದಲು ನಿಮಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ನೋಡಿ, ಅದರಲ್ಲಿ ಕನ್ನಡದ ಬಗ್ಗೆ ಹಾಗೆ ಇಂಗ್ಲೀಷನ್ನು ಕೂಡ ಪ್ರಾರಂಭಿಕವಾಗಿ ABCDಯಿಂದ ಕಲಿಬೇಕು ಅನ್ನೋರಿಗೋಸ್ಕರ ಕೂಡ ಕೆಲವು ವಿಡಿಯೋಗಳಿದೆ, ಆಸಕ್ತಿ ಇರುವವರು ನೋಡಿ. ಇಷ್ಟು ಪ್ಲೇಲಿಸ್ಟ್ಗಳಿವೆ. ಕಠಿಣ ಪದಗಳನ್ನು ಬರೆಯೋದನ್ನು ಮುಂದುವರಿಸುತ್ತಾ ಮತ್ತಷ್ಟು ಪದಗಳನ್ನು ಬರೆಯೋಣ. ಪ್ರೊಡ್ಯೂಸರ್, ಪೋ ಪೋಗೆ ರಾವತ್ತು, ಡ ಕೊಂಬಿನ ದೀರ್ಘ, ಪ್ರೊಡು ಆಯಿತು. ಅದಕ್ಕೆ ಪ್ರೊಡ್ಯೂ ಮಾಡಬೇಕಾದ್ರೆ ಯಾವತ್ತು, ಪ್ರೊಡ್ಯೂಸರ್, ಪ್ರೊಡ್ಯೂಸರ್. ನಂತರ ಛಾಯಾಗ್ರಹಣ, ಛಾಯಾಗ್ರಹಣ, ಛ ಮಹಾಪ್ರಾಣಾಕ್ಷರ, ಛ ಯಾ ಗ್ರ ಹ ನ, ಛಾಯಾಗ್ರಹಣ. ಅಡ್ವೆಂಚರ್, ಅ ಡೇಗೆ ವವತ್ತು ಏನಾಯಿತು? ಅಡ್ವೆ ನಿ ಸೊನ್ನೆ, ಅಡ್ವೆಂಚರ್, ಅಡ್ವೆಂಚರ್. ಆಸ್ಟ್ರೇಲಿಯಾ, ಆಸ್ಟ್ರೇಲಿಯಾ, ಆ ಇಲ್ಲಿ ಎ ಉಚ್ಚಾರ ಬರ್ತಾ ಇರೋದ್ರಿಂದ ನೋಡಿ, ಇದನ್ನು ಸುಲಭವಾಗಿ ಕಲ್ತ್ಕೊಳ್ಬೇಕು. ಒತ್ತಕ್ಷರ ಪದಗಳನ್ನು ಹೇಗೆ ಬರೆಯೋದು ಅನ್ನುವಾಗ ನಿಮಗೆ ಯಾವ ಉಚ್ಚಾರ ಬರುತ್ತೆ ಅದನ್ನು ನೀವು ಇಲ್ಲಿ ಬರೀಬೇಕಾಗುತ್ತೆ. ನೋಡಿ, ಇಲ್ಲ ಎ ಅಂತ ಉಚ್ಚಾರ ಬಂತು, ಆಸ್ಟ್ರೇ ಎ ಅಂತಲ್ಲ, ಟ್ರೇ ನಂತರ, ಆದ್ದರಿಂದ ಅಲ್ಲಿ ಏತ್ವ ಮತ್ತು ದೀರ್ಘ, ನಂತರ ಟ ಮತ್ತು ರ ಒತ್ತು. ಈಗ ಆಸ್ಟ್ರೇಲಿಯಾ. ಈ ಒತ್ತಕ್ಷರಗಳನ್ನು ಬರೆಯುವಾಗ ಇಲ್ಲಿ ನಾವು ಯಾವ ಉಚ್ಚಾರ, ಯಾವ ಸ್ವರದ ಉಚ್ಚಾರ ಬರುತ್ತೆ ಅದನ್ನು ಇಲ್ಲಿ ನಾವು ಬರೀಬೇಕು. ಆಸ್ಟ್ರೇಲಿಯಾ ನಂತರ ಕಾನ್ಫರೆನ್ಸ್, ಕ ಆಯಿತು. ಕಾನ್ಫ ನ ಮೊದಲು ಉಚ್ಚಾರ ಮಾಡ್ತಾಯಿದ್ದೀವಿ, ನಂತರ ಫ ಉಚ್ಚಾರ ಮಾಡ್ತಾಯಿದ್ದೀವಿ. ಕಾನ್ಫ ರೇ ನ್ಸ್, ಇಲ್ಲಿ ಆ ಇ ಉ ಯಾವ ಉಚ್ಚಾರವೂ ಇಲ್ಲ, ಅದರಿಂದ ಅರ್ಧನ, ಕಾನ್ಫರೆನ್ಸ್. ನಂತರ ಎಕ್ಸ್ಪ್ರೆಸ್, ಎಕ್ಸ್ಪ್ರೆಸ್ ನೋಡಿ, ಎ ಇಲ್ಲಿ ಕೂಡ ಎಕ್ಸ್ ಅಂತ ಹೇಳ್ತಾ ಇರೋದ್ರಿಂದ ಕ ಈ ಥರನೇ ಬರಬೇಕು, ಎಕ್ಸ್ ಪ್ರೆಸ್. ನಾವು ಎ ಉಚ್ಚಾರ ಬರ್ತಾ ಇರೋದ್ರಿಂದ ಏತ್ವ, ಇಲ್ಲಿ ರಾವತ್ತು, ನಂತರ ಅರ್ಧ ಸ, ಎಕ್ಸ್ಪ್ರೆಸ್.
Expo, expo, A X. ಈಗ ಎರಡು ಪದಗಳನ್ನು ಬರೆದ್ರೆ ಗೊತ್ತಾಗ್ಬಿಡುತ್ತೆ. ಪೋ ಅಂದರೆ ಏತ್ವ, ಕೊಂಬಿನ ದೀರ್ಘ ದೀರ್ಘ. ಎಕ್ಸ್ಪೋ, ಎಕ್ಸ್ಪೋ ಅಂತ ದೀರ್ಘವಾಗಿ ಹೇಳಿದರೆ ಇದನ್ನು ಬರಿಬೇಕಾಗುತ್ತೆ. ಇಲ್ಲ ಬರೀ ಎಕ್ಸ್ಪೋ ಅಂತಂದರೆ ಇದನ್ನು ಬರೆಯುವ ಅವಶ್ಯಕತೆ ಇಲ್ಲ. ಎಕ್ಸ್ಪೋ. ಮುಂದಿನ ಪದ ವ್ಯವಸ್ಥಿತ. ವ್ಯ ವಗೆ ಯಾವತ್ತು ವ, ಇಲ್ಲಿ ಸ್ಥಿ ಎನ್ನುವಾಗ ಮತ್ತೆ ಈ ಉಚ್ಚಾರ ಬರ್ತಾ ಇದೆ. ಈ ಸ್ವರ ಉಚ್ಚಾರ ಆದ್ದರಿಂದ ಗುಡಿಸು. ವ್ಯವಸ್ಥಿತ. ಇಲ್ಲಿ ವ್ಯವಸ್ಥೆ ಅಂತ ಬರೆದಿದ್ರೆ ನಾವು ಏನು ಬರೀಬೇಕಾಗಿತ್ತು? ಏತ್ವ ಬರಿಬೇಕಾಗ್ತಿತ್ತು. ಅದರಲ್ಲಿ ಈ ಉಚ್ಚಾರದಿಂದ ಗುಡಿಸು ಬರಿಬೇಕು. ಇಷ್ಟನ್ನು ತಿಳ್ಕೊಂಡ್ರೆ ಸಾಕು, ಒತ್ತಕ್ಷರ ಪದಗಳನ್ನು ಸರಳವಾಗಿ ಬರಿಬಹುದು. ಈಗ ಬ್ರಿಕ್ಸ್ ಯಾವ ಉಚ್ಚಾರ ಬಂತು? ಒತ್ತಕ್ಷರ ಹೇಳುವಾಗ ಈ ಉಚ್ಚಾರ ಬಂತು, ಆದ್ದರಿಂದ ಇಲ್ಲಿ ಗುಡಿಸು. ಬ್ರಿ ಕ್ಸ್, ಬ್ರಿಕ್ಸ್. ನಂತರ ಕ್ವಿಂಟಲ್, ಕ್ವಿಂಟಲ್. ಕೀಗೆ ವಾವತ್ತು ಸೊನ್ನೆ ಬದ ಕ್ವಿಂಟಲ್, ಕ್ವಿಂಟಲ್. ಮತ್ತೊಮ್ಮೆ ಓದೋಣ. ಪ್ರೊಡ್ಯೂಸರ್, ಛಾಯಾಗ್ರಹಣ, adventure, Australia, conference, express, expo, ವ್ಯವಸ್ಥಿತ, ಬ್ರಿಕ್ಸ್, ಕ್ವಿಂಟಲ್. ಇವತ್ತಿಗೆ ಎಷ್ಟು ಸಾಕು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕಠಿಣ ಪದಗಳನ್ನು ಬರೆಯೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.